ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ದೇವಸ್ಥಾನದಲ್ಲಿ ನೋಡಿ ಎಷ್ಟು ಜನ ಅಂದರೆ ಎಷ್ಟು ಜನ ಬಂದಿದ್ದಾರೆ, ಕ್ಯೂ ನಿಂತುಬಿಟ್ಟಿದೆ. ಎಲ್ಲ ದೇವ್ರನ್ನುಗಳು ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ನೋಡಿ ಹೋಮ ಕುಂಡಗಳೆಲ್ಲ ರೆಡಿ ಮಾಡ್ತಿದ್ದಾರೆ. ಇವತ್ತೇನೇ ಅಂದ್ಕೊಂಡು ಪೂಜೆ ಮಾಡಿದರೂ ನಾವು ಒಳ್ಳೆಯದಾಗುತ್ತಂತೆ. ಶ್ರೀರಾಮ ಹುಟ್ಟಿದ್ದು ಹನ್ನೆರಡು ಗಂಟೆಗಂತೆ ಇವತ್ತು ಮಧ್ಯಾಹ್ನ. ಶ್ರೀಕೃಷ್ಣ ಹುಟ್ಟಿದ್ದು ನೈಟ್ ಹನ್ನೆರಡು ಗಂಟೆಗಂತೆ. ಶ್ರೀರಾಮ ಹುಟ್ಟಿದ್ದು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗಂತೆ. ಶ್ರೀರಾಮನ ಪೂಜೆ ಮಾಡೋರು ತುಂಬ ಜನ ಇದ್ದಾರೆ, ಆದರೆ ಶ್ರೀರಾಮನ ಥರ ಬದುಕೋದು ಮಾತ್ರ ತುಂಬ ಕಷ್ಟ. ಶ್ರೀರಾಮನಿಗೆ ಒಂದಿನ ತಂದೆ ಹೇಳ್ತಾನಂತೆ, ನಾಳೆ ಇನ್ನೇನು ವನವಾಸಕ್ಕೆ ಹೋಗ್ಬೇಕಪ್ಪ, ರೆಡಿ ಆಗು ಅಂತೇಳಿ ದಶರಥ ಹೇಳ್ತಾನಂತೆ ಅವ್ರ ತಂದೆ. ಅದಕ್ಕೆ ಹಿಂದೆ ಮುಂದೆ ಏನೋ ಯೋಚನೆ ಮಾಡಿದೆ ಶ್ರೀರಾಮ ಆಯ್ತಪ್ಪ ಹೋಗ್ತೀನಿ ಅಂತೇಳಿ ರೆಡಿ ಆಗ್ತಾ ಇದ್ನಂತೆ. ಆವಾಗ ನಾಳೆನೇ ಪಟ್ಟಾಭಿಷೇಕ ಇತ್ತಂತೆ ಅವನಿಗೆ, ರಾಮನಿಗೆ. ಅದನ್ನು ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ನಂತೆ ಅವನು. ಅದಕ್ಕೆ ಅವ್ರ ಅಪ್ಪಂಗೆ ಅನ್ನಿಸ್ತಂತೆ, ಅಯ್ಯೋ ನನ್ನ ದೊಡ್ಡ ಮಗನಿಗೆ ಪಟ್ಟಾಭಿಷೇಕ ಮಾಡಬೇಕಾಗಿತ್ತು, ಅವನೇ ಹೋಗ್ತಿದ್ದಾನೆ ವನವಾಸಕ್ಕೆ, ನಾನೇ ಹೇಳ್ಬಿಟ್ಟೆ ಅಂತ. ಆವಾಗ ಕೇಳಿದ್ನಂತೆ, ರಾಮ ಇವತ್ತೊಂದಿನ ಇದ್ಬಿಡಪ್ಪ ನನ್ನ ಜೊತೆ, ಇವತ್ತೊಂದಿನ ಮಲ್ಕೊಂಬಿಡು, ಬೆಳಗ್ಗೆ ಪಟ್ಟಾಭಿಷೇಕ ಮುಗಿಸ್ಕೊಂಡು ನೀನು ವನವಾಸಕ್ಕೆ ಹೋಗುವಂತೆ ಅಂತ ಬೇಡ್ಕೊಂಡಂತೆ ಅವ್ರ ತಂದೆ ದಶರಥ. ಆವಾಗ ರಾಮ ಹೇಳ್ತಾನಂತೆ, ಇಲ್ಲಪ್ಪ ಪರವಾಗಿಲ್ಲ, ನನ್ನ ತಮ್ಮಂಗೆ ಮಾಡು, ಅದನ್ನು ನನಗೆ ಒಳ್ಳೆ ಖುಷಿನೇ, ನಾನು ಹೋಗ್ತೀನಿ. ಯಾಕೆಂದರೆ ಇವತ್ತು ನಾನು ನಿನ್ನ ಜೊತೆ ಮಲ್ಕೊಂಡ್ರೆ ನೈಟು ನನಗೆ ಏನಾದರೂ ಮನ್ಸು ಚೇಂಜ್ ಆಗಿ ಹೋಗಲ್ಲ ಅಂತ ಹೇಳ್ಬಿಟ್ರೆ ಏನು ಮಾಡೋಕ್ಕಾಗುತ್ತೆ, ಅದಕ್ಕೆ ನಾನು ಈಗಲೇ ಹೊರಡ್ತೀನಿ, ನೀನೇನು ಟೆನ್ಷನ್ ತೊಗೋಬೇಡ ಅಂತ ಹೇಳಿದ್ನಂತೆ. ಅವತ್ತು ನೈಟೇ ವನವಾಸಕ್ಕೆ ಹೊರಟ್ನಂತೆ. ಆವಾಗ ನೆಕ್ಸ್ಟ್ ದಿನ ಅವನು ಭರತನಿಗೆ ಅವ್ರ ತಮ್ಮನಿಗೆ ಪಟ್ಟಾಭಿಷೇಕ ಆಯ್ತಂತೆ. ಆವಾಗ ತುಂಬ ಅಂದರೆ ತುಂಬ ಖುಷಿಪಟ್ಟು ಅಲ್ಲಿ ಕಾಡಲ್ಲಿರುವಂಥ ಎಲ್ಲ ಫ್ರೆಂಡ್ಸ್ಗಳಿಗೂ ಪ್ರಾಣಿಗಳಿಗೂ ಎಲ್ಲರಿಗೂ ಹಣ್ಣು ಹಂಪ್ಲ ಕೊಟ್ಟು ಖುಷಿ ಪಟ್ಟನಂತೆ. ಶ್ರೀರಾಮನ ಮನಸ್ಸು ನೋಡಿ ಎಷ್ಟು ದೊಡ್ಡದು ಅಂತ. ಹೀಗೆ ಹೋಗ್ತಿರ್ಬೇಕಾದ್ರೆ ರಾಮ ಲಕ್ಷ್ಮಣ ಇಬ್ಬರು ಹೋಗ್ತಿರ್ತಾರಂತೆ. ರಾವಣ ಇನ್ನೇನು ಸಾಯೋ ಸ್ಥಿತಿಯಲ್ಲಿ ಬಂದಿರ್ತಾನಂತೆ, ಕೆಳಗೆ ಕುಸ್ತು ಬಿದ್ದಿರ್ತಾನಂತೆ. ಆವಾಗ ಲಕ್ಷ್ಮಣಗೆ ಹೇಳ್ತಾನಂತೆ ರಾಮ, ಹೋಗ್ಬಿಟ್ಟು ಅವನಲ್ಲಿ ಒಳ್ಳೆ ಗುಣಗಳು ಏನೇನಿದ್ದಾವೆ ಹೋಗಿ ತಿಳ್ಕೊಂಡು ಬಾ ಲಕ್ಷ್ಮಣ ಅಂತ ಹೇಳ್ತಾನಂತೆ. ಈ ಲಕ್ಷ್ಮಣಂಗೆ ಸಿಟ್ಟು ಬಂದ್ಬಿಡುತ್ತಂತೆ, ನನ್ನ ಅತ್ತಿಗೆನೇ ಅವನು ಹೊತ್ಕೊಂಡು ಹೋಗಿರೋನು, ನಾನು ಯಾಕೆ ಹೋಗಲಿ ಅಂತೇಳಿ ಸಿಟ್ಟು ಮಾಡ್ಕೊತಾನಂತೆ. ಆಗ ರಾಮ ಹೇಳಿದ್ನಂತೆ, ಅವನಿಗೆ ಹತ್ತು ತಲೆಗಳು ಇರ್ಬೋದು, ಒಂಬತ್ತು ತಲೆಗಳು ಕೆಟ್ಟ ರೀತಿ ಇದ್ದರೆ, ಹತ್ತು ತಲೆಗಳಲ್ಲಿ ಒಂಬತ್ತು ಕೆಟ್ಟದಿದ್ದರೆ ಒಂದು ತಲೆ ತುಂಬ ಮುಖ್ಯವಾದಿದ್ದೆ, ಹೋಗಪ್ಪ ಲಕ್ಷ್ಮಣ ಅಂತ ಹೇಳ್ತಾನಂತೆ. ಒಂದು ತಲೆಯಲ್ಲಿ ಮಹಾಶಿವಭಕ್ತಿ ಇದೆ ಅವನ ಹತ್ರ, ಓ ವೇದ ಉಪನಿಷತ್ತುಗಳಿದೆ, ಹೋಗಿ ತಿಳ್ಕೊಂಡು ಬಾ, ಹೋಗಿ ಕೇಳ್ಕೊಂಡು ಬಾ ಅಂತೇಳಿ ಕಳ್ಸಿದ್ನಂತೆ ಲಕ್ಷ್ಮಣನ. ಲಕ್ಷ್ಮಣ ಹೋದ್ನಂತೆ ರಾವಣನ ಹತ್ರ. ಪಕ್ಕದಲ್ಲಿ ಕೂತ್ಕೊಂಡು ರಾಮ ಕಳಿಸಿದ, ಏನಾದರೂ ಹೇಳೋದಿದೆಯಾ ಸಾಯೋದಕ್ಕಿಂತ ಮುಂಚೆ ಅಂತ ಕೇಳಿದ್ನಂತೆ. ಆವಾಗ ಇಲ್ಲ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ನಂತೆ ಅವನು. ಅದಕ್ಕೆ ಇವನು ಲಕ್ಷ್ಮಣ ಬೈಕೊಂಡು, ನಾನು ಹೇಳ್ದೆ ಹೋಗಲ್ಲ ಅಂತ, ರಾಮ ಕೇಳಲಿಲ್ಲ ಅಂತೇಳಿ ವಾಪಸ್ ಬಂದಂತೆ. ನೋಡು ನಾನು ಹೋಗಲ್ಲ ಅಂದ್ರೂ ನೀನು ಕಳಿಸ್ಬಿಟ್ಟೆ ರಾಮ, ನಾನು ನಾನು ಹೋಗಿದ್ದಕ್ಕೆ ಅವನೇನು ಹೇಳಲಿಲ್ಲ, ವಾಪಸ್ ಕಳಿಸ್ಬಿಟ್ಟ ಅಂತ. ಆವಾಗ ಲ ರಾಮ ಕೇಳಿದ್ನಂತೆ ಲಕ್ಷ್ಮಣನಿಗೆ, ನೀನು ಎಲ್ಲಿ ಕೂತ್ಕೊಂಡು ಕೇಳಿದೆ ಅವನು ಅವರಿಗೆ ಅಂತ. ಆವಾಗ ಲಕ್ಷ್ಮಣ ಹೇಳಿದಂತೆ, ನಾನು ಅವ್ರ ಪಕ್ಕನೇ ಕೂತು ಕೇಳಿದೆ ಅಂತ. ಆವಾಗ ರಾಮ ಹೇಳಿದ್ನಂತೆ, ಹೋಗಿ ಅವ್ರ ಕಾಲ ಹತ್ರ ಕೂತ್ಕೋ, ನಿನಗೆ ಅವ್ರ ಹತ್ರ ರೆಸ್ಪೆಕ್ಟಿಂದ ಕೇಳು, ಅವ್ನ ಕಾಲ ಹತ್ರ ಕೂತ್ಕೊಂಡು ಹೇಳು, ಕೇಳಿದಾಗ ನೀನು ಕೇಳಿದರೆ ಅವ್ರು ಹೇಳ್ತಾರೆ ಅಂತ ಹೇಳಿದ್ರಂತೆ. ಆವಾಗ ಲಕ್ಷ್ಮಣ ಹೋಗಿ ಅವನ ಕಾಲ ಹತ್ರ ಕೂತ್ಕೊಂಡು ಕೇಳಿದ್ನಂತೆ. ಆವಾಗ ರಾವಣ ಅವನಿಗೆ ಏನೇನು ಗೊತ್ತಿರುತ್ತೋ ಅದನ್ನೆಲ್ಲನೂ ಧಾರೆ ಎರೆದ್ನಂತೆ ಲಕ್ಷ್ಮಣನಿಗೆ. ಅಂದರೆ ರಾಮನ ಬುದ್ಧಿ ನೋಡಿ ಎಷ್ಟಿದೆ ಅಂತೇಳಿ. ರಾಮನ ತತ್ವ ಪಾಲಿಸೋದು, ಪೂಜೆ ಮಾಡೋದು ತುಂಬ ಸುಲಭ, ಆದರೆ ತತ್ವ ಪಾಲಿಸೋದು ತುಂಬ ಕಷ್ಟ.